ಹಾಯ್ ಹಲೋ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ. I hope ನೀವು ಕೂಡ ಚೆನ್ನಾಗಿದ್ದೀರಾ ಅಂತ ಅನ್ಕೊತೀನಿ. Welcome back to my channel Charu cooking vlog. So ಇವತ್ತಿನ ವ್ಲಾಗಲ್ಲಿ ಏನಪ್ಪ ಅಂತಂದರೆ, ಇವಾಗಲೇ ನಿಮಗೆಲ್ರಿಗೂ ತಮ್ಲೈನ್ ನೋಡಿದಾಗಲೇ ಗೊತ್ತಾಗ್ಬಿಟ್ಟಿರುತ್ತೆ, ಇವತ್ತು ಅಕ್ಕನ ಮಗಳಿಗೆ ಮಾಡಿಕ ಶಾಸ್ತ್ರನ ಮಾಡ್ತಾಯಿದ್ದೀವಿ. ಸೊ ಅಮ್ಮರು ಇವಾಗ ಬರ್ತಾರೆ, ತಿಂಡಿಗೆಲ್ಲ ರೆಡಿ ಮಾಡಿ, ರೇಷನ್ ಅಕ್ಕಿ ಕೂಡ ಖಾಲಿಯಾಗಿತ್ತು, ಅದನ್ನು ಕೂಡ ತರಿಸ್ಕೊಂಡೆ. ಸೊ ತಿಂಡಿಗೆ ಅಂತೇಳಿ ಪಲಾವ್ನ ರೆಡಿ ಮಾಡಿಕೊಂಡು ತಿಂದ್ಕೊಂಡು ಅಮ್ಮರು ಬಂದಮೇಲೆ ಚಾರುನ ಅಮ್ಮನ ಹತ್ರ ಬಿಟ್ಟು ನಾವು ಸಿಟಿಗೆ ಹೊರಟ್ವಿ. ಸೊ ಹೋಗಿ ಅಲ್ಲಿ ಕೆಲಸ ಎಲ್ಲ ಮುಗಿಸ್ಕೊಂಡು ಬರ್ತಾ ಹನ್ನೊಂದು ಮುಕ್ಕಾಲಿಗೆ ನಾವು ಬಸ್ಸಿಗೆ ಬಂದು ಕುತ್ಕೊಂಡಿದ್ದೀವಿ ಫ್ರೆಂಡ್ಸ್. ಇನ್ನೂ ಹನ್ನೆರಡುವರೆಗಂತೆ ಬಸ್ ಹೊರಡೋದು. ನೋಡಿ, ಇಲ್ಲಿ ಎರಡು ಸೀರೆನ ತೊಗೊಂಡಿದ್ದೀನಿ. ಸ್ವಲ್ಪ ಹಣ್ಣು ಮತ್ತು ಅವಳಿಗೆ ಹೂವನ್ನ ತೊಗೋಬೇಕಿತ್ತು, ಅದನ್ನು ತೊಗೊಂಡು ಬಂದಿರಲಿಲ್ಲ, ತೊಗೊಂಡು ಬರೋಕ್ಕೆ ಅಂತ ಕಳಿಸಿದ್ರು. ಇವಾಗ ಬಂದಿದ್ವಿ ನಾನು ಮತ್ತು ನನ್ನ ತಂಗಿ. ತರಕಾರಿ ಎಲ್ಲ ಖಾಲಿಯಾಗಿತ್ತಲ್ವ, ಹಾಗಾಗಿ ಒಂದು ಸ್ವಲ್ಪ ತರಕಾರಿ ಎಲ್ಲ ತೊಗೊಂಡೋಗೋಣ ಅಂತೇಳಿ ತರಕಾರಿನ ತೊಗೊಂಡಿದ್ದೀನಿ. ಆಲ್ಮೋಸ್ಟ್ ಎಲ್ಲ ತರಕಾರಿನೂ ತೊಗೊಂಡಿದ್ದೆ. ತರಕಾರಿ ಇವತ್ತು ಏನು ಯೂಸ್ ಮಾಡೋದಿಲ್ಲ, ಆದರೂ ಕೂಡ ಒಂದು ವೀಕ್ ಬೇಕಲ್ವಾ, ಹಂಗಾಗಿ ತೊಗೊಂಡಿದ್ದೀನಿ ತಿಂಡಿಗೆ ಅಂತೇಳಿ. ನೋಡಿ, ಇಲ್ಲಿ ಬಸ್ಸಿನ ಹೊರಟಿಲ್ಲ, ಸ್ವಲ್ಪ ಜನ ಅಷ್ಟೇ ಇದ್ದಾರೆ, ಇನ್ನೂ ಜಾಸ್ತಿ ಜನ ಬಂದಿಲ್ಲ. ಹನ್ನೆರಡುವರೆಗಲ್ವ ಬಸ್ ಹೊರಡೋದು, ಅಷ್ಟರಲ್ಲಿ ಎಲ್ಲರೂ ಬಂದು ಕುತ್ಕೊತಾರೆ. ನಾವು ಕೂಡ ಕುತ್ಕೊಂಡಿದ್ದೀವಿ. ಇನ್ನೇನು ಮಾಡೋದು, ಬಸ್ಸು ಹೊರಡುತ್ತೆ ಅಂತೇಳಿ ಕೂತ್ಕೊಂಡಿದ್ದೀವಿ. ಆಟೋದಲ್ಲಾದರೂ ಹೋಗ್ಬೋದಿತ್ತು, ಆಟೋ ಎಲ್ಲ ಹೋಗಿದ್ದಾವೆ. ಬರ್ತಾ ಇದ್ಲಾಗೆ ಆಟೋಕ್ಕೇ ಬಂದುಬಿಟ್ವಿ, ಟೈಮ್ ಆಗಿಬಿಡ್ತು ಅಂತೇಳಿ. ಇವಾಗ ಹೋಗ್ತಾ ಬಸ್ಸಿಗೇ ಹೋದ್ವಿ. ಇವಾಗಷ್ಟೇ ಮನೆಗೆ ಬಂದ್ವಿ ನೋಡಿ. ನಾವು ಇನ್ನೂ ಹೋಗಿಲ್ಲ ಮನೆ ಹತ್ರ, ಬಸ್ ಇಳಿದು ನಡ್ಕೊಂಡು ಹೋಗ್ತಾ ಇದ್ದೀವಿ ಮನೆ ಹತ್ರ. ಮತ್ತು ನಾನು ನನ್ನ ತಂಗಿ ಇಬ್ಬರೂ ಇವಾಗ ಹೋಗಿ ಬಂದ್ವಿ. ಈ ಸೀರೆ ನನ್ನ ತಂಗಿಗೆ ತುಂಬ ಇಷ್ಟ ಆಯ್ತಿದ್ದು, ನಾನು ತೊಗೊಂಡು ಬಂದಿದ್ದು. ವೈಟು ಮತ್ತು ಮೆರೂನ್ ಕಲರ್ದು ಅವಳಿಗೆ ತುಂಬ ಇಷ್ಟ ಆಯಿತು. ಇದು ನಮ್ಮಪ್ಪ ತರಿಸಿದ್ದು, ಇದು ಕೂಡ ಚೆನ್ನಾಗಿದೆ. ಬಟ್ ಗ್ರೀನ್ ಕಲರ್ದು ಫಂಕ್ಷನ್ಗೆಲ್ಲ, ಅಂದರೆ ಮಾಡಿಕ ಶಾಸ್ತ್ರಕ್ಕೆ ಗ್ರೀನ್ ಕಲರ್ ತರಬೇಕಂತೆ, ಅದಕ್ಕೆ ತೊಗೊಂಡು ಬಂದಿದ್ದು ಆ ಕಲರು. ಈ ಕಲರು ನನಗೆ ಇಷ್ಟ ಆಯಿತು, ವೈಟ್ ಕಲರು. ಫಸ್ಟೇ ಒಂದ್ಸಲ ಅವಳು ನೋಡಿಬಿಟ್ಟು ಬಂದಿದ್ಲಂತೆ, ಅದು ಅವಳಿಗೆ ತುಂಬ ಇಷ್ಟ ಆಯಿತು. ಸೊ ನನಗೂ ಖುಷಿ ಆಯಿತು ಅವಳಿಗೆ ಇಷ್ಟ ಆಗಿದ್ದು. ಎಲ್ಲ ಕುತ್ಕೊಂಡು ಮಾತಾಡ್ತಿದ್ದಾರೆ. ಇಲ್ಲಿ ಅಮ್ಮ ಕೂಡ ಅಡುಗೆಗೆ ರೆಡಿ ಮಾಡ್ತಿದ್ದಾರೆ ನೋಡಿ. ಇಲ್ಲಿ ತೆಂಗಿನಕಾಯಿನ ರುಬ್ಬಿಟ್ಕೊಂಡಿದ್ದಾರೆ, ಈ ಕಡೆ ಅನ್ನ ರೆಡಿ ಆಗ್ತಿದೆ, ಜೊತೆಗೆ ಸಾಂಬಾರು ಕೂಡ ವಿಶಾಲ ಆಗ್ತಾಯಿದೆ. ಏನಪ್ಪ ಅಂತಂದರೆ, ನಮ್ಮನೇಲಿ ಯಾವಾಗಲೂ ನೋಡಿ ಇಲ್ಲಿ ಕಾಳಿ ಕೂಡ ರೆಡಿ ಮಾಡ್ಕೊಂಡಿದ್ದಾರೆ, ಯಾವಾಗಲೂ ಇದೇ ಆಗಿಬಿಡುತ್ತೆ ಫ್ರೆಂಡ್ಸ್. ಏನು ಅಂತಂದರೆ ನೋಡಿ, ಈ ಥರ ಕೆಲಸ ಮಾಡುವಾಗಲೇ ಏನಾದರೂ ಒಂದೊಂದು ಎಡವಟ್ಟು ಮಾಡ್ಕೊಂಡ್ಬಿಡ್ತೀವಿ. ನೋಡಿ, ಗ್ಯಾಸು ಕೂಡ ಇವತ್ತೇ ಖಾಲಿಯಾಗಿ ಹೋಗ್ಬಿಟ್ಟಿದೆ. ನಾನು ಕೂಡ ಎಲ್ಲ ಹೋಗಬೇಕಿತ್ತು, ಹೋಗಿ ಸ್ವಲ್ಪ ಹೊತ್ತು ಬರೋ ಅಷ್ಟರೊಳಗಡೆ ಗ್ಯಾಸ್ ಖಾಲಿಯಾಗಿ ನನಗೆ ವೆಯ್ಟ್ ಮಾಡ್ತಾ ಕೂತ್ಕೊಂಡಿದ್ರು, ಅದೇ ಎಡವಟ್ಟು ಆಗೋಗ್ಬಿಡ್ತು.
ಅಮ್ಮ, ಈ ಪಾಪನ ಹೆಂಗ್ ಹಿಡ್ಕೊಂಡ್?
ಸೊ ಅದೇ ಒಂದು ಅರ್ಧ ಗಂಟೆ ಮುಕ್ಕಾಲು ಗಂಟೆ ಅದೇ ನನಗೆ ವೆಯ್ಟ್ ಮಾಡ್ಕೊಂಡು ಕೂತಿದ್ರು. ಸೊ ನಾನು ಕೂಡ ಬಂದು ಬೇಗ ಬೇಗ ಒಂದು ಸ್ವಲ್ಪ ಮುದ್ದೆಗೆಲ್ಲ ಇಟ್ಟು ಸಾಂಬಾರಿಗೆಲ್ಲ ನಮ್ಮಮ್ಮ ವಿಷಲ್ ಮಾಡಿಸಿಟ್ಟಿದ್ರು, ಅದನ್ನು ಕೂಡ ನಾನು ಒಂದಿಗೆಲ್ಲ ಹಾಕಿ ಅದನ್ನು ಸಾಂಬಾರನ್ನ ರೆಡಿ ಮಾಡಿ, ಜೊತೆಗೆ ಕಾಳು ಮತ್ತು ರೈಸ್ ಎಲ್ಲ ರೆಡಿಯಾಗೋಯಿತು. ಸೊ ಇವಾಗ ಫೈನಲಿ ಊಟ ಮಾಡಬೇಕಿತ್ತು. ಅವಳಿಗೆ ಶಾಸ್ತ್ರ ಮುಗಿಸಿ ಆಮೇಲೆ ಊಟ ಮಾಡೋದಷ್ಟೇ ಅಲ್ವಾ. ಸೊ ಫಸ್ಟು ಶಾಸ್ತ್ರ ಎಲ್ಲ ಮುಗಿಸ್ಕೊಂಡು ಬಿಡೋಣ ಅವಳಿಗೆ ಅಂತೇಳಿ ನಾವು ಇವಾಗ ಕೂರ್ಸೋಣ. ಹಾಗೇನೆ ಸುಮ್ಮನೆ ಕೂರಿಸಿ ಒಂದು ಮೂರು ಜನ ನಾವು ಮುತ್ತೈದರಿದ್ದೀವಲ್ವ, ಹಾಗೇನೆ ಆರತಿ ಮಾಡಿಬಿಡೋಣ ಅಂತೇಳಿ ಎಲ್ಲ ಹೇಳ್ತಿದ್ರು ಅಮ್ಮೋರು. ಹಾಗಾಗಿ ಸ್ವಲ್ಪ ಪೂಜೆ ಮಾಡೋಕ್ಕೆ ಅಂತೇಳಿ ಎಲ್ಲ ರೆಡಿ ಮಾಡಿಕೊಂಡು ಅವಳು ಪೂಜೆ ಎಲ್ಲ ಮುಗಿಸ್ಕೊಂಡ್ಲು. ಅದಾದ ನಂತರ ಸ್ವಲ್ಪ ಆರತಿ ಮಾಡೋಣ ಅಂತೇಳಿ ನಾವು ಕೂಡ ರೆಡಿ ಮಾಡ್ಕೊಂಡ್ವಿ. ಸೊ ಸಿಂಪಲ್ಲಾಗಿ ಹಾಗೆಯೇ ಆರತಿ ಮಾಡೋಣ ಅಂತೇಳಿ ಅಷ್ಟೇ. ಇವಾಗಲೇ ಸೀಮಂತೆಲ್ಲ ಮಾಡಿ ಕರ್ಕೊಂಡು ಬಂದಿದ್ದಾರೆ ಗಂಡನ ಮನೆಯಿಂದ. ಸೊ ನಿಮಗೆಲ್ಲ ಇವಾಗಲೇ ಗೊತ್ತಿರೋ ಹಾಗೆ ಮಾಡಿಕ ಶಾಸ್ತ್ರ ಅಂತಂದರೆ ಹಳೆ ಕಾಲದಿಂದನೂ ನಡೆಸ್ಕೊಂಡು ಬಂದಿರೋ ಅಂಥದ್ದು. ಅದೇ ಏನಾದರೂ ಬಯಕೆ ಇರ್ಬೋದೇನೋ ಅಂಥೇಳಿ ಈ ಥರ ಮಾಡೋದನ್ನು ಅಭ್ಯಾಸ ಮಾಡಿಸ್ಕೊಂಡಿದ್ದಾರೆ ಅವಾಗಿಂದನೂ. ನಾವು ಕೂಡ ಹಾಗೆಯೇ ಅಲ್ಲಿಗೆ ಹೋಗೋದಕ್ಕೆ ಆಗಿರಲಿಲ್ಲ ಅಲ್ವಾ ಕರ್ಕೊಂಡು ಬರೋದಕ್ಕೆ, ಹಾಗಾಗಿ ಇಲ್ಲೇ ಮಾಡಿಬಿಡೋಣ ಅಂತೇಳಿ ಮಾಡ್ತಾಯಿದ್ವಿ. ಅಮ್ಮ ಮತ್ತು ನಾನು ಸೇರಿ ಮಾಡ್ಕೊಂಡ್ವಿ. ಇವಾಗ ನನಗೆ ಅಷ್ಟು ಗೊತ್ತಿಲ್ಲ ಶಾಸ್ತ್ರದ ಬಗ್ಗೆ ಎಲ್ಲ, ಅವ್ರು ಹೇಗೆ ಹೇಳಿದರು ಹಾಗೆ ನಾನು ಕೂಡ ಮಾಡಿದೆ. ಸ್ವಲ್ಪ ಅರಿಶಿನ ಕುಂಕುಮ ಎಲ್ಲ ಇಟ್ಟು ಹೂವು ಮಾಡಿಸಿ, ಜೊತೆಗೆ ಮೊದಲೇ ಬಳೆ ತೋರಿಸಿದ್ದೆ ಅಲ್ವಾ, ಸೊ ಬಳೆ ಏನು ಆಮೇಲೆ ತೋರ್ಸೋಕೆ ಹೋಗಲಿಲ್ಲ, ಫಸ್ಟೇ ಬಳೆ ಎಲ್ಲ ತೋರಿಸಿದ್ವಿ. ಅದಾದ ನಂತರ ಎಲೆ ಅಡಿಕೆನೋ ಕೈಗೆ ಕೊಡಬೇಕು ಅಂತಂದರು, ಅದನ್ನು ಕೂಡ ಎಲೆ ಅಡಿಕೆ ಕೈಗೆ ಕೊಟ್ವಿ. ಅದಾದ ನಂತರ ಸ್ವಲ್ಪ ಕಡಲೆ ಹಾಕ್ತಾರೆ, ಅಕ್ಕಿ ಹಾಕೋದಿಲ್ಲ ಮಡ್ಲಕ್ಕಿಗೆ ಅಂತೇಳಿ. ಸೊ ಕಡಲೆ ಹಾಕ್ತಾರೆ, ಕಡಲೆನ ಹಾಕಿ ಅದ್ರ ಜೊತೆಗೆ ಆರತಿ ಮಾಡೋದು ಅಷ್ಟೇ ನಾನು ಮಾಡಿದ್ದು. ಅದಾದಮೇಲೆ ಅಮ್ಮ ಕೂಡ ಮಾಡಿದರು ಶಾಸ್ತ್ರನ. ನೋಡಿ ನಮ್ಮಮ್ಮ ಬಾಳೆಹಣ್ಣು ಕೊಡ್ತಿದ್ದಾರೆ, ನಾನು ಬಾಳೆಹಣ್ಣು ಕೊಡೋದೇ ಮರ್ತೋಗ್ಬಿಟ್ಟೆ. ಅದೇ ಹೇಳಿದ್ದು ಮರ್ತೇ ಹೋಗ್ಬಿಟ್ಟಿದೆ ಫ್ರೆಂಡ್ಸ್, ನನಗೆ ಶಾಸ್ತ್ರ ಮಾಡೋದೇ ಮರ್ತೋಗ್ಬಿಟ್ಟಿದೆ. ಇವಾಗ ಒಂದೊಂದಾಗೆ ಒಂದೊಂದಾಗೆ ನೆನಪಾಗ್ತಿತ್ತು ಅವ್ರು ಮಾಡುವಾಗ. ಎರಡನೇ ಸಲ ಮಾಡುವಾಗ ಕರೆಕ್ಟಾಗಿ ಮಾಡಿದೆ, ಫಸ್ಟನೇ ಸಲ ಅದೇ ಗೊತ್ತಾಗಿಲ್ಲ ನನಗೆ ಯಾವ ಥರ ಮಾಡ್ಬೇಕಂತೇಳಿ. ನಾನೇ ಅತ್ತೆ ಅಲ್ವಾ, ಸೊ ಸೋದರತ್ತೆ ನಾನೇ ಮಾಡಬೇಕು ಮೊದಲಿಗೆ ಅಂದ್ಬಿಟ್ಟು ಮಾಡಿದೆ. ಸೊ ನನಗೆ ಗೊತ್ತಾಗಿಲ್ಲ ಆದರೆ ಅಷ್ಟು ಶಾಸ್ತ್ರ. ಇವಾಗ ನಮ್ಮಮ್ಮನೂ ಕೂಡ ಶಾಸ್ತ್ರ ಎಲ್ಲ ಮಾಡಿದ್ದಾಯಿತು. ಇವಾಗ ನಮ್ಮ ಚಿಕ್ಕಮ್ಮ ಮಾಡ್ತಾರೆ. ನಮ್ಮದು ಶಾಸ್ತ್ರಗಳೇ ಒಂಥರ ಇರುತ್ತೆ, ಅಲ್ಲಿ ಶಾಸ್ತ್ರನೇ ಒಂಥರ ಇರುತ್ತೆ, ಬಟ್ ಚೆನ್ನಾಗಿರುತ್ತೆ. ತುಂಬ ಶಾಸ್ತ್ರಗಳಿರುತ್ತೆ ಆ ಕಡೆ ಸೈಡಲ್ಲಿ, ಆ ಕಡೆ ಸೈಡಲ್ಲೆಲ್ಲ ಶಾಸ್ತ್ರ ಜಾಸ್ತಿ ಇರುತ್ತೆ, ನಮ್ಮ ಕಡೆ ಸ್ವಲ್ಪ ಶಾಸ್ತ್ರ ಕಮ್ಮಿ ಇರುತ್ತೆ ಅಷ್ಟೇ, ವ್ಯತ್ಯಾಸ ಏನೇನಿಲ್ಲ. ಸೊ ಇವಾಗ ನಮ್ಮ ಚಿಕ್ಕಮ್ಮ ಕೂಡ ಶಾಸ್ತ್ರ ಮಾಡ್ತಿದ್ದಾರೆ, ನೋಡ್ಬೋದು ನೀವು. ಮೂಗ್ಬಟ್ಟಿಗೆಲ್ಲ ಇಡ್ತಿದ್ದಾರೆ, ಮೂಗ್ಬಟ್ಟಿಗೆ, ಬಳೆಗೆ, ಮತ್ತು ತಾಳಿಗೆ, ಹಣೆಗೆ ಎಲ್ಲ ಇಡ್ತಿದ್ದಾರೆ. ನಮ್ಮ ಕಡೆ ಮೂಗ್ಬಟ್ಟಿಗೆ ಮತ್ತು ಬಳೆಗೆ ಇಡ್ತಾರೆ ನೋಡಿದ್ದೀನಿ, ಮೂಗ್ಬಟ್ಟಿಗೆ ಇಡೋದು ನೋಡಿರಲಿಲ್ಲ. ಬಟ್ ಇವತ್ತು ನೋಡಿದೆ, ನಂಗೆ ಗೊತ್ತಾಯ್ತು ಅವಾಗ ಐದು ಹತ್ರಕ್ಕೆ ಒಂದು ಹಣೆಗೆ ಎರಡು ಸಲ ಇಟ್ಟರು, ಮತ್ತು ಮೂಗ್ಬಟ್ಟಿಗೆ ಒಂದು ಮೂರು ಸಲ ಆಯಿತು, ಮತ್ತು ತಾಳಿ ಮತ್ತು ಬಳೆ ಐದು ಸತಿ ಇಟ್ಟರು. ಅದಾದಮೇಲೆ ಅವರು ಹಾಗೆಯೇ ಆರತಿ ಮಾಡಿಬಿಟ್ಟು ಕಡಲೆನ ಮಡ್ಲು ತುಂಬಿದರು. ಸೊ ಅದಾದಮೇಲೆ ನನ್ನ ತಂಗಿ ಕೂಡ ಮಾಡ್ತಿದ್ದಾಳೆ ನೋಡಿ ಇಲ್ಲಿ. ಅರಿಶಿನ ಕುಂಕುಮ ಇಟ್ಟಿಲ್ಲ ಅಷ್ಟಿಗೆ ಆರತಿ ಮಾಡಿಬಿಟ್ಲು ಅಷ್ಟೇ ಮಾಡಿದ್ದವಳು, ಮತ್ತು ಬೇರೆ ಏನು ಮಾಡಲಿಲ್ಲ, ಬಿಡು ಬಿಡು ಸಾಕು ಅಷ್ಟೇ ಅಂತಿದ್ಲು ಅವಳು ಕೂಡ. ನಮ್ಮ ಚಾರು ಮಾಡಲಿ ಅಂತ ಎಷ್ಟು ಸತಾಯಿಸಿದ್ಲು ಗೊತ್ತಾ ಫ್ರೆಂಡ್ಸ್, ಚಾರು ಮಾಡೋಕ್ಕೆ ಬರಲೇ ಇಲ್ಲ ಅವಳಿಗೆ, ಏನೋ ಗೊತ್ತಿಲ್ಲ ಈ ಪೂಜೆ ಮಾಡೋದು ಮತ್ತು ಈ ಥರ ಶಾಸ್ತ್ರದ ಹತ್ರ ಎಲ್ಲ ನಿಂತ್ಕೊಂಡು ತುಂಬ ಇಂಟ್ರೆಸ್ಟಾಗಿ ನೋಡ್ತಾಳೆ, ನಾನು ಮಾಡ್ತೀನಿ ಮಾಡ್ತೀನಿ ಅಂತ. ಬಟ್ ಮಾಡುವಾಗಂತೂ ಮಾಡೋದೇ ಇಲ್ಲ ಅವಳು, ಏನು ಅಂತ ಗೊತ್ತಿಲ್ಲ, ಮಾಡಲೇ ಇಲ್ಲ ಅವಳು. ನಾನು ಎಷ್ಟು ಹಿಂಸೆ ಮಾಡಿದ್ರು.
ಚಾರನ್ನ ಎಷ್ಟು ಹಿಂಸೆ ಮಾಡಿದ್ವಿ ಗೊತ್ತಾ ಫ್ರೆಂಡ್ಸ್. ನೋಡಿ ಇಲ್ಲಿ ಅವಳು ಹಿಂದೆ ಹಿಂದೆನೇ ಹೋಗ್ತಾಯಿದ್ಲು. ಅದಾದಮೇಲೆ ಮತ್ತೆ ನಾನೇ ಇನ್ನೊಂದ್ಸಲ ಮಾಡು ಅಂದರು. ಸೊ ನಾನೇ ಇನ್ನೊಂದ್ಸಲ ಮಾಡಿದೆ. ಸೊ ಐದು ಜನ ಹಾಕ್ಬಿಡ್ತೀವಲ್ಲ ಅಂಥೇಳಿ ಆಮೇಲೆ ಇದನ್ನು ಎಲೆ ಎಲ್ಲ ಮುಟ್ಟಿಸಿ ಮತ್ತೆ ನಮಸ್ಕಾರ ಎಲ್ಲ ಮಾಡಿಸ್ತಾರಲ್ಲ, ಆ ಥರ ಎಲ್ಲ ಮಾಡಿಸ್ದೆ ಲಾಸ್ಟಿಗೆ. ಅಷ್ಟು ನನಗೆ ಫಸ್ಟ್ ಟೈಮ್ ಗೊತ್ತಾಗಿಲ್ಲ ಯಾವ ಥರ ಶಾಸ್ತ್ರ ಮಾಡಬೇಕಂತೇಳಿ, ಅದಾದಮೇಲೆ ಗೊತ್ತಾಯಿತು, ಆಮೇಲೆ ಮಾಡಿದೆ. ಅದೊಂಥರ ಚೆನ್ನಾಗಿತ್ತು ಇವತ್ತಿನ ದಿನ, ನಮಗೂ ಕೂಡ ತುಂಬಾ ಇಷ್ಟ ಆಯಿತು. ನಿಮಗೂ ಕೂಡ ಈ ವಿಡಿಯೋ ಇಷ್ಟ ಆಯಿತು ಅಂತ ಅಂದ್ಕೊತೀನಿ. ಇಷ್ಟ ಆಗಿದ್ದರೆ ನನ್ನ ಚಾನಲ್ನ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ದಲ್ಲೇ ನೋಡ್ತಿದ್ದೀರಾ, ಪ್ಲೀಸ್ ಎಲ್ಲರೂ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ. ನಿಮ್ಮ ಸಪೋರ್ಟ್ ನನಗೆ ನಿಜವಾಗ್ಲೂ ತುಂಬಾ ಮುಖ್ಯ. ನಿಮ್ಮನ್ನು ನನ್ನನ್ನು ಕೂಡ ನಿಮ್ಮ ಫ್ಯಾಮಿಲಿಯಲ್ಲಿ ಒಬ್ಬಳು ಅಂತ ಅಂದ್ಕೊಂಡು ನನಗೆ ಸಪೋರ್ಟ್ ಮಾಡಿ. ಯಾರು ಕೂಡ ಸಪೋರ್ಟ್ ಮಾಡ್ದಲೇ ಇರಬೇಡಿ, ಪ್ಲೀಸ್ ಎಲ್ಲರೂ ಸಪೋರ್ಟ್ ಮಾಡಿ. ನಿಮ್ಮ ಸಪೋರ್ಟ್ ನಂಗೆ ನಿಜವಾಗ್ಲೂ ತುಂಬ ಮುಖ್ಯ, ಪ್ಲೀಸ್ ಎಲ್ಲರೂ ಸಪೋರ್ಟ್ ಮಾಡಿ. ನೋಡಿ ಇಲ್ಲಿ ಲಾಸ್ಟಿಗೆ ಊಟನ ಮಾಡ್ತಿದ್ದೀವಿ. ಸೊ ನಾನು ಲಾಸ್ಟಿಗೆ ಊಟ ಮಾಡಿದೆ, ನಾನು ಮತ್ತು ಅಕ್ಕ. ಇವರೆಲ್ಲ ಫಸ್ಟಿಗೆ ಊಟ ಮಾಡಿದರು. ಅಮ್ಮ ಅಪ್ಪ ಹೋಗ್ಬೇಕಂತೇಳಿ ಆಯುಷನ ಜೊತೆನೇ ಕೂತ್ಕೊಂಡು ಊಟ ಮಾಡಿದರು. ಹಾಗೆ ನನ್ನ ತಮ್ಮ, ನಮ್ಮ ಅಪ್ಪ, ನಮ್ಮಣ್ಣ ಎಲ್ಲರೂ ಜೊತೆ ಕೂತ್ಕೊಂಡ್ರು. ಆಮೇಲೆ ಆಮೇಲೆ ಎಲ್ಲರೂ ಒಟ್ಟಿಗೆ ಊಟ ಮಾಡಿದರು. ನಾನು ಮತ್ತು ಅಕ್ಕ ಮಾತ್ರ ಲಾಸ್ಟಿಗೆ ಊಟ ಮಾಡಿದ್ದು. ಎಲ್ರೂ ಊಟ ಆಗಿ ಆಮೇಲೆ ಅವರನ್ನು ಕಳಿಸಿ ಆದಮೇಲೆ ನಾವು ಊಟ ಮಾಡಿದ್ದು. ನೋಡಿ ಇಲ್ಲಿ ನನ್ನ ಮಗುನ ಇರೋದಿಷ್ಟಪ್ಪ ಇದ್ರೂ ಬಾಟ್ಲಿನ ಹೊತ್ಕೊಂಡು ಓಡಾಡ್ತವನೆ ಮನೆ ತುಂಬ. ಏನೋ ಒಂಥರ ಖುಷಿ ಫ್ರೆಂಡ್ಸ್, ಎಲ್ಲರೂ ಒಟ್ಟಿಗೆ ಸೇರಿದರೆ. ಇವತ್ತಿನ ವ್ಲಾಗ್ ಇಷ್ಟೇ. Bye bye, thank you for watching.